ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 6. ನೇತ್ರ, ಅಣ್ಣ ಇವಾಗಲೇ ಓಕೆನಾ ಅಂದರೆ ಅವಳು ಹೇಗೆ ಹೇಳ್ತಾಳೆ? ಅವಳಿಗೆ ಏನಂದರೆ ಏನೂ ಗೊತ್ತಿಲ್ಲ ನಮ್ಮ ಪೃಥ್ವಿ ಬಗ್ಗೆ. ನೋಡು ಹೃದಯ, ನೀನು ಆರಾಮಾಗಿ ಯೋಚಿಸಿ ನಿರ್ಧಾರ ತಗೋ. ಹೃದಯ, ಖಂಡಿತ ಅಮ್ಮ, ಆದರೆ ಅಪ್ಪ ಮತ್ತು ಅಣ್ಣ ಇಬ್ಬರು ನೋಡಿದ್ದಾರೆ ಅಂದರೆ ಒಳ್ಳೆ ಹುಡುಗನೇ ಆಗಿರ್ತಾರೆ, ನನಗೆ ಒಪ್ಪಿಗೆ ಇದೆ ಅಪ್ಪ. ರಮೇಶ್, ಇವಾಗಿನ ಕಾಲದ ಮಕ್ಕಳು ಏನಾದರೂ ಮಾತಾಡ್ಕೊಳ್ಳೋದಿರುತ್ತೇನೋ, ನಿಮ್ಮ ಅಭ್ಯಂತರ ಇಲ್ಲ ಅಂದರೆ ಅವರಿಬ್ರಿಗೆ ಮಾತಾಡೋಕೆ ಅವಕಾಶ ಕೊಡೋಣವಾ? ಅಯ್ಯೋ ಅಷ್ಟೇನಾ, ಹೃದಯ ಗಾರ್ಡನ್ಗೆ ಕರ್ಕೊಂಡು ಹೋಗಮ್ಮ. ಸರಿ ಅಪ್ಪ ಅಂತೇಳಿ ಪೃಥ್ವಿ ಕಡೆ ತಿರುಗಿ ಬನ್ನಿ ಅಂತೇಳಿ ಮುಂದೆ ಹೋಗ್ತಾಳೆ. ಹೃದ್, ಅಪ್ಪ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾನೆ. ಇವನು ಬದಲಾಗೋಲ್ಲ ಮನಸ್ಸಲ್ಲೇ ನುಡಿದ್ಕೊಂಡ್ರು ರಾಜಾರಾಮ್. ಹೃದಯ, ನಿಮ್ಮ ಹೆಸರು ತುಂಬ ಚೆನ್ನಾಗಿದೆ. Thanks. ನಾನು ನಿಮ್ಮನ್ನು ತುಂಬ ದಿನದಿಂದ ಇಷ್ಟಪಡ್ತಿದ್ದೀನಿ ಹೃದಯ. ನಮ್ಮಮ್ಮ ಎಷ್ಟೋ ಬಾರಿ ವಿಚಾರಿಸಿದ್ರು, ಆದರೆ ನೀನು ಮದುವೆಗೆ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಎಲ್ಲರೂ ಸುಮ್ಮನಾಗಿದ್ರು. ಇವಾಗ ತುಂಬ ಖುಷಿಯಾಗ್ತಿದೆ. ಇಷ್ಟಪಟ್ಟ ಹುಡುಗಿನೇ ಮದುವೆ ಆಗ್ತಾ ಇದ್ದೀನಿ ಅಂದರೆ ಎಷ್ಟು ಜನಕ್ಕೆ ಈ ಅವಕಾಶ ಸಿಗುತ್ತೆ ಹೇಳಿ? ಯಾಕೆ ಏನು ಮಾತಾಡ್ತಿಲ್ಲ ನೀವು? ನಿಮಗೆ ಈ ಮದುವೆ ಇಷ್ಟ ಇಲ್ವಾ? ನಿಮ್ಮ ಅಪ್ಪನ ಬಲವಂತಕ್ಕೆ ಮದುವೆ ಒಪ್ಕೊಂಡಿಲ್ಲ ತಾನೇ? ಹಾಗೆ ನೀವು ಯಾರನ್ನಾದರೂ ಕೇಳೋದೇನೋ ಕೇಳಿಬಿಟ್ಟ, ಆದರೆ ಅವಳು ಯಾರನ್ನಾದರೂ ಇಷ್ಟಪಟ್ಟಿದ್ರೆ? ಅಯ್ಯೋ ದೇವಾ, ಹಾಗಾಗದೇ ಇರಲಿ ಅಂತ ಮನಸ್ಸಲ್ಲೇ ಬೇಡ್ಕೊಳ್ತಿದ್ದವನನ್ನು ನೋಡಿ, ಇಲ್ಲ ಹಾಗೇನಿಲ್ಲ, ನಾನು ಯಾರನ್ನೂ ಪ್ರೀತಿಸ್ತಿಲ್ಲ, ಹಾಗೂ ನಾನು ನಮ್ಮಪ್ಪ ತೋರಿಸಿದ ಹುಡುಗನನ್ನೇ ಮದುವೆ ಆಗೋದು. ವಾವ್, ನೀವು ಗ್ರೇಟ್ ಕಣ್ರಿ, ಇಷ್ಟೆಲ್ಲ ಓದಿ ನಿಮ್ಮದೇ ಕಂಪ್ನಿ ಇದ್ದರೂ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀರಾ, ಒಳ್ಳೆ ಕೆಲಸ ಮತ್ತು ಒಳ್ಳೆ ಸ್ಯಾಲ್ರಿ ಇದ್ದರೂ ಅಪ್ಪ ತೋರಿಸಿದವರನ್ನೇ ಮದುವೆ ಆಗ್ತೀನಿ ಅಂತೀರಲ್ಲ, ನಿಜಕ್ಕೂ ಈ ಥರ ಹುಡುಗಿ ಎಲ್ಲೂ ಸಿಗಲ್ಲ. ಹಾಗಾದರೆ ನಾನು ಓಕೆ ಅಲ್ವಾ? ನಿಮಗೆ ನಿಮ್ಮ ಹುಡುಗ ಯಾವ ಥರ ಇರಬೇಕು ಅಂತೇನಾದರೂ ಕನಸಿತ್ತಾ? ಓಕೆ, ಹಾಗೆ ಕನಸಂತೇನೂ ಇಲ್ಲ, ಮದುವೆ ಆಗೋ ಹುಡುಗನ ಪ್ರೊಫೆಷನಲ್ ಇಬ್ಬರದು ಒಂದೇ ಇರಲಿ ಅನ್ಕೋತಿದ್ದೆ. ಯಾಕೆ? ನಾನು ಸಾಫ್ಟ್ವೇರ್ ಇಂಜಿನಿಯರ್ ಕಣ್ರಿ. ಅದೇ ಪ್ರಾಬ್ಲಮ್, ಯಾಕಂದರೆ ನಿಮ್ಮ ಕೆಲಸನೇ ಬೇರೆ, ನಮ್ಮ ಕೆಲಸನೇ ಬೇರೆ, ಇಬ್ಬರ ಕೆಲಸದ ಬಗ್ಗೆ ಇಬ್ಬರಿಗೂ ಗೊತ್ತಿಲ್ಲ. ಅದೇ ಒಂದೇ ಜಾಬ್ ಆದರೆ ಒಬ್ರಿಗೊಬ್ರು ಹೆಲ್ಪ್ ಆಗೋದು ಅಥವಾ ಅವರ ವರ್ಕ್ ಪ್ರೆಷರ್ ಅರ್ಥ ಮಾಡ್ಕೋಬಹುದು. ಹೋ, ಇದಾ ನಿಮ್ಮ ಪ್ರಾಬ್ಲಮ್? ನಿಮ್ಮ ಕೆಲಸದಲ್ಲಿ ನನಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಆದರೆ ನಿಮಗೆ ಖಂಡಿತ ಯಾವಾಗಲೂ ಸಪೋರ್ಟಿವ್ ಆಗಿರ್ತೀನಿ, ಇದರ ಬಗ್ಗೆ ಎರಡು ಮಾತಿಲ್ಲ. Thanks, ಹೊರಡೋಣವಾ? ಮುಗುಳ್ನಕ್ಕು ನುಡಿದಳು. ಯಾ ಶೋರ್. ಹೆಸರು ಪೃಥ್ವಿ, ಸಾಫ್ಟ್ವೇರ್ ಇಂಜಿನಿಯರ್, ಅಪ್ಪ ಕಟ್ಟಿ ಬೆಳೆಸಿದ ಕಂಪ್ನಿ ನೋಡ್ಕೋತಾ ಇದ್ದಾನೆ. ಅಮ್ಮ ಅಪ್ಪ ಇವನು ಇಷ್ಟೇ ಅವನ ಫ್ಯಾಮಿಲಿ. ಹುಡುಗ ತುಂಬ ಒಳ್ಳೆಯವನು, ಎಲ್ಲರನ್ನೂ ಅರ್ಥ ಮಾಡ್ಕೊಳ್ಳೋ ಗುಣ, ತುಂಬ ತಾಳ್ಮೆ, ಹೆಸರಿಗೆ ತಕ್ಕನಾದವನು, ಯಾರಿಗೂ ನೋವು ಮಾಡಲ್ಲ. ಅಜಯ್, ನಾನು ಜಸ್ಟ್ ಅವನ ಬಗ್ಗೆ ಇನ್ಫಾರ್ಮೇಷನ್ ಕೇಳಿದ್ದು, ಅವನ ಗುಣಗಾನ ಮಾಡು ಅಂತಲ್ಲ. ಅವರಿಗಾಗೆ ಮೀಸಲಿದ್ದ ರೂಮ್ನಲ್ಲಿ ಕುಳಿತ ಗೆಳೆಯರು ಮಾತಾಡ್ತಿದ್ರು. ಇವನು ಊರಿಗೆ ಹೋಗುವಾಗಲೇ ಹೃದಯಳನ್ನು ನೋಡಲು ಬರುವ ಹುಡುಗನ ಬಗ್ಗೆ ವಿಚಾರಿಸೆಂದು ಹೇಳಿ ಹೋಗಿದ್ದನವ.
ಅವನ ಗುಣ ಹಾಗೇ ಇದೆ. ಹುಡುಗಿನ ಕೊಡೋಕೆ ಇಷ್ಟೆಲ್ಲ ತಿಳ್ಕೊಳ್ಳೇಬೇಕಲ್ವಾ? ನಾನಿಲ್ಲಿ ಯಾವುದೇ ಮದುವೆ ಮಾಡ್ಸೋಕೆ ಕೇಳ್ತಿಲ್ಲ. ಅವನಲ್ಲಿ ಕೆಟ್ಟ ಗುಣಗಳು ಯಾವುದಾದ್ರೂ ಇದ್ದರೆ ಹೇಳಿ ಮದುವೆ ನಿಲ್ಲಿಸೋಕೆ. ಹುಡುಕಿದ್ರೂ ಆ ಹುಡುಗನಲ್ಲಿ ಕೆಟ್ಟ ಗುಣಗಳಿಲ್ಲ. ಹಾಗೆ ಅವನು ಇಷ್ಟಪಟ್ಟಿದ್ದ ಹುಡುಗಿ ಕೂಡ ಈ ಹುಡುಗಿಯನ್ನೇ. ಸೊ ಹುಡುಗಿರ ವಿಷಯದಲ್ಲಿ ಪಕ್ಕಾ ಶ್ರೀರಾಮ ಅವನು. ಎನಫ್, ಮಿಕ್ಕಿದ್ದು ನಾನು ನೋಡ್ಕೋತೀನಿ. ಅಲ್ವೇ, ನೀನು ಯಾರನ್ನೋ ನೋಡಬೇಕು, thanks ಹೇಳಬೇಕು ಅಂತ ಅವ್ರ ಬಗ್ಗೆ ಹುಡುಕಾಡ್ತಿದ್ದಲ್ಲ, ಅವ್ನು ಸಿಗಲೇ ಇಲ್ವಾ? ಅಯ್ಯೋ, ನೀನೇ ಹುಡುಕ್ತಿದ್ದೆ, ಅವರೆಲ್ಲಿ ಸಿಕ್ಕರು? ಇಷ್ಟಕ್ಕೂ ಅವ್ರು ಯಾರು ಅಂತಾನೇ ಗೊತ್ತಿಲ್ಲ ನನಗೆ. ಹೋಗಲಿ ಬಿಡು, ಅವ್ರು ಸಿಕ್ಕರೆ ನಾನೊಂದು thanks ಹೇಳಬೇಕು ಅಂತಿದ್ದೆ, ಆದರೆ ಅವ್ರು ಮತ್ತೆ ಸಿಗಲೇ ಇಲ್ಲ. ಸಿಕ್ಕರೂ ನಾನು ಅವರನ್ನು ಗುರುತು ಹಿಡಿಯೋಕೆ ಆಗಬೇಕಲ್ಲ, ಅವರನ್ನು ನೋಡೇ ಇಲ್ಲ. ಬೇಗ ಅವ್ನು ನಿನ್ನ ಕಣ್ಮುಂದೆ ಬಂದು ನೀನು ಅವನಿಗೊಂದು thanks ಹೇಳೋ ಹಾಗಾಗಲಿ. ಇಲ್ಲ ಅಂದರೆ ನೀನು ಅಕಸ್ಮಾತ್ ಪೃಥ್ವಿ ಹತ್ರ ಆ ಅನಾಮಿಕ ವ್ಯಕ್ತಿ ಬಗ್ಗೆ ಗುಣಗಾನ ಮಾಡ್ತಾ ಮಾತಾಡಿದಾಗ ಬೇಜಾರಾದರೆ ಕಷ್ಟ. ಹೇ ಸುಮ್ಮನಿರೋ ತರಲೆ, ನನ್ನ ಪ್ರಕಾರ ಪೃಥ್ವಿ ಆ ಥರ ಅಲ್ಲ ಅನ್ಸತ್ತೆ. ನಾನು ಜಸ್ಟ್ ಆ ಅನಾಮಿಕನ ಅಭಿಮಾನಿ ಅಷ್ಟೆ. ಹೌದು, ಅವನ ನೇಮ್ ನಾನು ಮರೆತು ಹೋಗಿದ್ದೀನಿ ಕಣೆ, ನಿಂಗೆ ನೆನಪಿದ್ಯಾ? ಹ್ಞೂ ಕಣೋ, ಮರೆಯೋಕ್ಕಾಗತ್ತಾ? ACP Vijay, strict police officer. ಆದರೆ ಅವ್ರು ಯಾಕೆ ಟ್ರಾನ್ಸ್ಫರ್ ಆದರೂ ಗೊತ್ತಿಲ್ಲ. ಅವತ್ತು ನೀನು ಸ್ವಲ್ಪ ಬೇಗ ಹೋಗಿದ್ದಿದ್ರೆ ನೀನಾದರೂ ಅವರನ್ನು ನೋಡ್ಬೋದಿತ್ತು. ಅಯ್ಯೋ, ನನಗೇನು ಕನ್ಸು ಬಂದಿತ್ತಾ ನೋಡು ಅವ್ನು ಟ್ರಾನ್ಸ್ಫರ್ ಆಗ್ತಾನೆ ಅಂತ. ಹೋಗಲಿ ಬಿಡು, ಭೂಮಿ ಗುಂಡಾಗಿದೆ. ಸಿಕ್ಕಿದ್ರೆ ಹಾಗೆ ಕ್ಯಾಚ್ ಹಿಡ್ಕೊಂಡು ನಿಂಗೊಂದು ಕಾಲ್ ಮಾಡ್ತೀನಿ, ಓಡ್ ಬಂದು thanks ಹೇಳಿಬಿಡು, ಓಕೆ? ಕ್ಷೀತ್. ಇನ್ನೇನೇ ದಯ, ಒಂದು thanks ಹೇಳೋಕೆ ಅದೆಷ್ಟು ಟಾರ್ಚರ್ ಕೊಟ್ಟಿದ್ದೆ ನನಗೆ. ಅಂದಿನ ದಿನದ ನೆನಪಿಗೆ ಜಾರ್ತಾನೆ ಕ್ಷಿತ್. ಅಂದು ಸಾಯಂಕಾಲ ಮಳೆ ಬಂದು ಬೆಂಗಳೂರು ಪೂರ್ತಿ ಟ್ರಾಫಿಕ್ ಜಾಮ್ ಆದ ಕಾರಣ ಆಫೀಸ್ನಿಂದ ಕೊಂಚ ತಡವಾಗೇ ಹೊರಟಳು ದಯಾ. ಸುಮ್ಮನೆ ಹೋಗಿ ಟ್ರಾಫಿಕ್ನಲ್ಲಿ ಸಿಕ್ಕಿ ಹಾಕ್ಕೊಳ್ಳೋ ಬದಲು ಕೆಲಸ ಮುಗಿಸಿ ನೆಮ್ಮದಿಯಾಗಿ ಹೋಗೋಣ ಅಂತ. ಆದರೆ ಒಂದೇ ಸಮ ಸುರಿಯುತ್ತಿದ್ದ ಮಳೆಯ ಪರಿಣಾಮ ಅಂದು ರಾತ್ರಿ 10 ಆದರೂ ಟ್ರಾಫಿಕ್ ಹಾಗೇ ಇತ್ತು. ಅವಳಿನ್ನೂ ಆಗ ಕಾರ್ ತಗೊಂಡು ಬರ್ತಾ ಇರಲಿಲ್ಲ, ಟೂ ವೀಲರ್ನಲ್ಲೇ ಬರ್ತಿದ್ಲು. JP Nagar ಅಲ್ಲಿ ಸಂಜೆ 7ರ ಮೇಲೆ ಯಾರು ಓಡಾಡ್ತಾರೆ? ಎಲ್ಲ ಅವರವ್ರ ಮನೆಯಲ್ಲಿ ಇರ್ತಾರೆ. ಅಫಿಷಿಯಲ್ ಏರಿಯಾ, ಯಾರದ್ದಾದರೂ ಕೊಲೆ ನಡೆದ್ರೂ ಕೂಡ ಅಲ್ಲಿ ಆಚೆ ಬಂದು ಕೇಳೋರಿರಲ್ಲ. ರಾತ್ರಿ 10 ಗಂಟೆಗೆ ಎಲ್ಲ ಟ್ರಾಫಿಕ್ ಮುಗಿಸಿ JP Nagar reach ಆದ್ಲು. ಅವಳು ಬರ್ತಾ ಇರೋ ರೋಡ್ನಲ್ಲೇ ಒಂದು ದೊಡ್ಡ ಪುಂಡರ ಗ್ಯಾಂಗ್ ಇತ್ತು. ಅದೆಲ್ಲಿಂದ ಬಂದ್ವೋ ಗೊತ್ತಿಲ್ಲ. ಅವರನ್ನು ನೋಡದೆ ಫಾಸ್ಟ್ ಆಗಿ ಗಾಡಿ ಓಡಿಸ್ಕೊಂಡು ಹೋಗ್ತಿದ್ಲು. ಆದರೆ ಸ್ವಲ್ಪ ಮುಂದೆ ಹೋದವಳ ಗಾಡಿ ಕೆಟ್ಟು ನಿಂತ್ಬಿಟ್ಟಿತ್ತು. ಯಾಕಾಗಿ ಅನ್ನುವುದು ಅವಳಿಗೂ ತಿಳಿಯಲಿಲ್ಲ. ಕೆಳಗಿಳಿದು ಎಷ್ಟೇ ಪ್ರಯತ್ನಿಸಿದ್ರೂ ಅದು ಸ್ಟಾರ್ಟ್ ಆಗಲೇ ಇಲ್ಲ. ಆ ಪುಂಡರು ನಗುತ್ತಾ ಇನ್ನೇನು ಅವಳನ್ನು ಸಮೀಪಿಸಬೇಕು, ಅಷ್ಟರಲ್ಲೇ ಪೂರ್ತಿ ಕಪ್ಪು ಬಟ್ಟೆ ಧರಿಸಿದ ವ್ಯಕ್ತಿ ಹಾಗೂ ಕಣ್ಣು ಕೂಡ ಕಾಣದಂತೆ ಗಾಗಲ್ ಧರಿಸಿದ್ದನವ. ಬಂದವನೇ ಇದ್ದ ನಾಲ್ಕು ಪುಂಡರಿಗೂ ನಾಲ್ಕು ದಿಕ್ಕು ತೋರಿಸಿ ಇನ್ನೂ ಹೆಲ್ಮೆಟ್ ಹಾಕ್ಕೊಂಡೇ ನಿಂತಿದ್ದವಳ ಕಡೆ ತಿರುಗಿ, ಹೆಣ್ಮಕ್ಳು ಇಷ್ಟೊತ್ತಿನಲ್ಲಿ ಓಡಾಡಬಾರ್ದು ಅಂತ ಗೊತ್ತಾಗಲ್ವಾ? ನೀವೆಷ್ಟೇ ಎಲ್ಲದರಲ್ಲೂ ಸ್ವತಂತ್ರವಾಗಿ ಇರಬೇಕು ಅಂದರೂ ಇಂಥ ಕಚಡ ನನ್ನ ಮಕ್ಕಳು ಇರೋಕೆ ಬಿಡಲ್ಲ. ಇನ್ಮೇಲೆ ಯಾರಾದರೂ ಮನೆಯವರೊಂದಿಗೆ ಓಡಾಡಿ. ಸ್ವಲ್ಪ ಕೋಪಮಿಶ್ರಿತ ಧ್ವನಿಯಲ್ಲಿ ಹೇಳಿ.
ಆಗ ತಾನೇ ಬಂದ ಸರ್ಕಾರಿ ಜೀಪ್ ಕಡೆ ತೋರಿಸಿ, ನಿನ್ನ ಬೈಕ್ ಕೆಟ್ಟಿದೆ ಅಲ್ವಾ, ಅದನ್ನು ಇಲ್ಲೇ ಬಿಡು, ಇವ್ರು ಡ್ರಾಪ್ ಮಾಡ್ತಾರೆ. ಅಲ್ಲಿದ್ದ ಡ್ರೈವರ್ಗೆ ಅವಳನ್ನು ಡ್ರಾಪ್ ಮಾಡಲು ತಿಳಿಸಿ ತನ್ನ ಬೈಕ್ನಲ್ಲಿ ಹೊರಟೇ ಹೋದ. ಅವನ ಮುಖವೂ ಕಾಣದಂತೆ ಫುಲ್ ಪ್ಯಾಕ್ ಮಾಡಿಕೊಂಡ ಕಾರಣ ಅವನ್ಯಾರೆಂದು ಅವಳಿಗೆ ತಿಳಿಯಲೇ ಇಲ್ಲ. ಪೊಲೀಸ್ ಜೀಪ್ನಲ್ಲಿ ಹತ್ತಿ ಕುಳಿತವಳು ಅವನು ಹೋದತ್ತಲೇ ನೋಡುತ್ತಿದ್ದವಳ ಗಮನ ಸೆಳೆದದ್ದು ಡ್ರೈವರ್ ಕಾನ್ಸ್ಟೇಬಲ್. ಯಾವ ಕಡೆನಮ್ಮ ನಿಮ್ಮನೆ? ಸರ್ ಹಾಗೆ ನೇರವಾಗಿ ಹೋಗಿ ಲೆಫ್ಟ್ ತಗೊಳ್ಳಿ ಅಂತೇಳಿ. ಸರ್, ಇವಾಗ ಹೋದ್ರಲ್ಲ ಆ ವ್ಯಕ್ತಿ ಯಾರು? ಅವರಾ ವಿಜಯ್ ಅಂತ, ನಮ್ಮ ACP ಸಾಹೇಬ್ರು. ಬಹಳ ಸ್ಟ್ರಿಕ್ಟ್ ಆಫೀಸರ್ ಅವರು. ಅವರಿರೋ ಕಡೆ ಏನೇ ತೊಂದರೆ ಆಗದಂತೆ ನೋಡ್ಕೋತಾರೆ. ಯಾವ ಟೈಮ್ ಆದರೂ ಸರಿ, ಯಾವ ವೇಷದಲ್ಲಾದರೂ ಸರಿ. ಇದಾದ ನಂತರ ಮರುದಿನ ಕ್ಷಿತ್ ಊರಲ್ಲಿ ಇರದ ಕಾರಣ ಅವನ ಬಗ್ಗೆ ತಿಳ್ಕೊಳ್ಳೋಕೆ ಆಗಲಿಲ್ಲ. ಅವನು ಊರಿಂದ ಬಂದ ತಕ್ಷಣವೇ ಸ್ಟೇಷನ್ಗೆ ಹೋಗಿ ವಿಚಾರಿಸಿದವರಿಗೆ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದಾರೆಂದೂ ಅದು ಎಲ್ಲಿಗೆಂದು ಯಾರಿಗೂ ತಿಳಿಸಿಲ್ಲವೆಂದು ವಿಷಯ ತಿಳಿದು ಬಂತು. ಹಾಗೂ ಅವರ ಫೋಟೋ ಏನಾದರೂ ತೋರಿಸಿ ಅಂದದ್ದಕ್ಕೆ ಯಾವುದೇ ಡೀಟೇಲ್ಸ್ ನಮ್ಮಲ್ಲಿಲ್ಲ ಹಾಗೂ ಅವರು ನಮ್ಮ ಜೊತೆ ಅಷ್ಟು ಕ್ಲೋಸ್ ಕೂಡ ಅಲ್ಲ, ಹೋಗಿ ಸುಮ್ಮನೆ ಅಂತ ಬೈದೇ ಕಳಿಸಿರ್ತಾರೆ. ಆದರೂ ಬಿಡದೆ ಕ್ಷಿತ್ ನನ್ನ ಡೈಲಿ ಆ ಸ್ಟೇಷನ್ ಹತ್ರ ಕಳಿಸಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿರ್ತಾಳೆ. ಆದರೆ ಮತ್ತೆ ಮತ್ತೆ ಹೋಗುವವನನ್ನು ನೋಡಿ ಮತ್ತೆ ಈ ಕಡೆ ಬಂದರೆ ಏರೋಪ್ಲೇನ್ ಗ್ಯಾರಂಟಿ ಎಂದು ಬೈದು ಕಳಿಸಿರ್ತಾರೆ. ಕ್ಷಿತ್, ನೋಡು ಆ ಪೊಲೀಸ್ನವರು ನನ್ನ ಮುಖ ಮರಿ ನೋಡದೆ ಹೊಡೆಯೋ ಮುಂಚೆನೇ ಎಚ್ಚೆತ್ಕೊಂಡು ಸುಮ್ಮನಾಗೋದು ಒಳ್ಳೆಯದು. ಒಂದು thanks ಅಲ್ವಾ, ಎಂದಾದರೂ ಒಂದು ದಿನ ಸಿಕ್ಕರೆ ಹೇಳುವಂತೆ ಅಂತೇಳಿ ಅಲ್ಲಿಗೆ thanks ಹೇಳುವ ಕಾರ್ಯಕ್ಕೆ ಅಂತ್ಯ ಆಡಿರ್ತಾನೆ. ನೆನಪಿನ ಆಳದಿಂದ ಬಂದ ಗೆಳೆಯರು, ನಮಗೆ ಜೀವನದಲ್ಲಿ ಎಲ್ಲೆಲ್ಲಿ ಯಾವಾಗ ಯಾವ ವ್ಯಕ್ತಿನ ನೋಡ್ತೀವಿ ಗೊತ್ತಿಲ್ಲ. ನಮ್ಮಿಂದ ಅವರಿಗೆ ಸಹಾಯ ಆಗಿರುತ್ತೋ ಇಲ್ವೋ, ಕೆಲವೊಮ್ಮೆ ನಿಸ್ವಾರ್ಥದಿಂದ ಅವರು ನಮಗೆ ಹೆಲ್ಪ್ ಮಾಡಿರ್ತಾರೆ. ನಾವು ಅದೆಷ್ಟು ಋಣ ಹೊತ್ಕೋತೀವಿ ಅಂದರೆ ಅವ್ರಿಗೆ ಸಹಾಯ ಮಾಡಿದ್ದಕ್ಕೆ thanks ಕೂಡ ಹೇಳೋಕ್ಕಾಗಲ್ಲ. ಕ್ಷಿತ್, ಅಮ್ಮ ತಾಯಿ ಹೃದಯಾಂಬೆ, ನಿನ್ನ ಲೆಕ್ಚರ್ ನಿಲ್ಲಿಸು. ಇವಾಗ ಸಿಕ್ಕಿದ್ರೆ ಸಿಗ್ತಾರೆ, ಇಲ್ವಾ ಇಲ್ಲ ಅಷ್ಟೇ. ಹ್ಞೂ ಆಯಿತು ಕಣೋ, ನೆಕ್ಸ್ಟ್ ವೀಕ್ ಎಂಗೇಜ್ಮೆಂಟ್ ಅಂತಿದ್ರು ಅಪ್ಪ, ನೀನು ಬಂದ್ಬಿಡು. ಇಲ್ಲಿಗೆ ನನ್ನ ಫ್ರೆಂಡ್ ಮತ್ತು ನನಗೆ ಹತ್ತಿರದವ ಅಂತ ಇರೋದು ನೀನೊಬ್ಬನೇ. ನೀನಿದ್ರೆ ಅದೇನೋ ನೂರಾನೆ ಬಲ ಅಂತಾರಲ್ಲ ಹಾಗೆ. ಅಮ್ಮ ನನ್ನ ಮುದ್ದು ಗೆಳತಿ ಬಿಸ್ಕೆಟ್ ಹಾಕೋದು ಯಾವಾಗಿಂದ ಕಲ್ತ್ಲು? ಇವೂ ಸಿಗೋ ಕೈಗೆ ಮಾಡ್ತೀನಿ. ಸರಿ ಸರಿ ಬರ್ತೀನಿ ಬಿಡು. Okay bye bye. ಆಫೀಸ್ಗೆ ಬಂದ ಹೃದಯ ಸಾಮ್ರಾಟ್ ಬರುವುದನ್ನೇ ಕಾಯ್ತಾ ಇರ್ತಾಳೆ. ಅವನು ಬರ್ತಿದ್ದ ಹಾಗೆ ಎಂದಿನಂತೆ good morning mister Samrat. Very good morning heart. ಹುಬ್ಬೇರಿಸಿ heart ಹಾ? ನಿನ್ನ ನೇಮ್ ಹೃದಯ ಅಲ್ವಾ, ತುಂಬ ಉದ್ದ ಆಯಿತು, ಅದಕ್ಕೆ ಇದೇನಪ್ಪ ಇಷ್ಟೊಂದು ತಾಳ್ಮೆ ಮನಸ್ಸಲ್ಲೇ ನುಡಿದುಕೊಂಡು ಓಕೆ ಮಿಸ್ಟರ್ ಸ್ಯಾಮ್. ಸ್ಯಾಮ್ ಹಾ? ಹೇಗೋ ನಿಮ್ಮ ನೇಮ್ ಕೂಡ ಸಾಮ್ರಾಟ್ ಉದ್ದ ಆಯ್ತಲ್ಲ ಅದಕ್ಕೆ. ಇದು ಬೇರೆ ಕೇಡು ಮನಸ್ಸಲ್ಲೇ ಗೊಣಗಿದ. ತಗೊಳ್ಳಿ ಸ್ವೀಟ್. ಏನಕ್ಕೆ? ಗೊತ್ತಿಲ್ಲದವನಂತೆ ಕೇಳಿದ್ದ. ನನ್ನ ಮದುವೆ ಫಿಕ್ಸ್ ಆಯಿತು, ನೆಕ್ಸ್ಟ್ ವೀಕ್ ಎಂಗೇಜ್ಮೆಂಟ್, ನೀವು ಬನ್ನಿ. ಹೋ ಕಂಗ್ರಾಟ್ಸ್ ಮಿಸ್ ಹಾರ್ಟ್ ಮನಸ್ಸಲ್ಲೇ ಕೋಪಗೊಂಡು ಹೊರಗೆ ಹಾಗೆ ಹೇಳಿದ್ದ.
Thanks mister Sam ನಕ್ಕಳು. ಇಬ್ಬರೂ ಅವರವರ ಕೆಲಸದಲ್ಲಿ ತೊಡಗಿದರು. ಮಧ್ಯಾಹ್ನ 3 ಗಂಟೆಗೆ ಕಾನ್ಫರೆನ್ಸ್ ಸ್ಟಾರ್ಟ್ ಅಂದ್ರೆ ಇವರಿಬ್ಬರೂ ಅಲ್ಲಿಗೆ ತಲುಪಲು ಒಂದು ಗಂಟೆ ಮುಂಚಿತವಾಗೇ ಹೋಗ್ಬೇಕು. ಇಬ್ರೂ ಊಟ ಮುಗಿಸಿ ಹೊರಟ್ರು. ಮಿಸ್ಟರ್ ಸ್ಯಾಮ್, ನೀವು ನನ್ನ ಕಾರ್ನಲ್ಲೇ ಬನ್ನಿ, ಯಾಕೆ ಸುಮ್ಮನೆ ಬೇರೆ ಬೇರೆ ಹೋಗೋದು? ಹಾಂ ಅಷ್ಟೇ ಹೇಳಿ ಹೋಗಿ ಕುಳಿತ. ಅವಳ ಡ್ರೈವಿಂಗ್ ಪರ್ಫೆಕ್ಟ್. ಇವನು ಮೊಬೈಲ್ನಲ್ಲಿ ಮುಳುಗಿದ್ದ. ಇವಳೇನು ಜಾಸ್ತಿ ಮಾತನಾಡುವುದಿಲ್ಲ ಹಾಗಾಗಿ. ಮತ್ತೆ ನಿಮ್ಮದು ಯಾವ ಊರು? ಇಲ್ಲಿಯವರೇನಾ? ಕೇಳಿದಳಾಕೆ. ಅಲ್ಲ, ನಮ್ಮದು ಆದಿಪುರ. ಓಕೆ, ಮತ್ತೆ? ಮತ್ತೆ ಅಂದರೆ ನಾನೇನು ಹೇಳಲಿ? ನೋಡೋಕೆ ಮಾತು ಬರದವಳಂತೆ ಇರೋದು ಎಷ್ಟು ಪ್ರಶ್ನೆ. ಪಾಪ ಅವಳು ಕೇಳಿದ ಒಂದೇ ಪ್ರಶ್ನೆಗೆ ಮನಸ್ಸಲ್ಲೇ ಗೊಣಗ್ದ. ನಥಿಂಗ್. ಇಷ್ಟನ್ನು ಮಾತನಾಡಲು ಇಬ್ಬರು ತೆಗೆದುಕೊಂಡ ಸಮಯ ಒಂದು ಗಂಟೆ. ಕಷ್ಟನೇ, ಕೃಷ್ಣನೇ ಕಾಪಾಡಬೇಕು ಇವ್ರನ್ನ. ನೋಡು ಹಾರ್ಟ್, ನನಗೆ ಈ ಕಾನ್ಫರೆನ್ಸ್ ಕೇಳೋಕೆ ಇಷ್ಟ ಇಲ್ಲ. ನಾನಿಲ್ಲೇ ಇರ್ತೀನಿ, ನೀನು ಹೋಗು. ಅರೇ ಮಿಸ್ಟರ್ ಸ್ಯಾಮ್, ನೋಡಿ ನಿಮಗೆ ಇಷ್ಟ ಇದೆಯೋ ಇಲ್ವೋ ಬಂದಿದ್ದೀರಾ, ಸರ್ ಇದ್ರ ಬಗ್ಗೆ ಕೇಳ್ತಾರೆ, ಪ್ಲೀಸ್ ಬನ್ನಿ. ಇದೊಳ್ಳೆ ತಲೆನೋವು ಸಹವಾಸ ಅಂತೇಳಿ ಗೊಣಗುತ್ತಲೇ ಒಳನಡೆದ. ಆ್ಯಕ್ಚುಲಿ ನನಗೂ ಕೂಡ ಕಾನ್ಫರೆನ್ಸ್ ಅಂದರೆ ಅಲರ್ಜಿ, ಸೇಮ್ ಸಾಮ್ರಾಟ್ ಥರ. ಬೇಕು ಬೇಕಂತಲೇ ಎಲ್ಲರ ಮುಂದೂ ಇಲ್ಲದ ಡೌಟ್ ಕೇಳುವುದು, ಅದನ್ನು ಸರಿಪಡಿಸಲು ಇವಳಿಗೆ ಹೇಳೋದು, ಇವಳು ಎಲ್ಲರ ಮುಂದೆ ನಿಂತು ತಕ್ಷಣಕ್ಕೆ ಹೇಳಬೇಕಂದ್ರೆ ಹೇಗೆ ಹೇಳಿ? ಆದರೂ ಇವಳು ಒಂಚೂರು ಹಿಂಜರಿಯದೆ ಅವನು ಕೇಳುತ್ತಿದ್ದ ಅರ್ಧ ಪ್ರಶ್ನೆಯನ್ನು ಪೂರ್ತಿಯಾಗಿ ಕೇಳಿ ಅದರ ವಿವರಣೆ ಪಡೆಯುತ್ತಿದ್ಲು. ಮೊದಲನೇ ಸುತ್ತಲ್ಲಿ ನಡೆದದ್ದು ಇದೇ. ಸುಮಾರು ಒಂದು 10 ಸಲವಾದರೂ ಅವಳಿಗೆ ಮುಖಭಂಗವಾಗಲೆಂದು ಕೇಳಿದ್ದನೇನೋ. ಆದರೆ ಅವನು ಕೇಳುವ ಡೌಟ್ ತುಂಬ ಆಳವಾಗಿ ಯೋಚಿಸಿದರೆ ಎಲ್ಲರಿಗೂ ಉಪಯುಕ್ತವಿತ್ತು. ಹಾಗಾಗಿ ಇವಳು ಇಲ್ಲಿಯೂ ಅವನನ್ನು ಒಂದು ಗೌರವದಿಂದ ನೋಡಿದ್ಲು. ಮೊದಲನೇ ರೌಂಡ್ ಮುಗಿದಾಗ ಸಾಮ್ರಾಟ್ ಮೊದಲೇ ಹೇಳಿದಂತೆ ಉಪ್ಪಿಟ್ಟು ಕೊಟ್ರು. ಅದನ್ನು ಪಟ್ಟಾಗಿ ತಿಂದು ಹೋದವನು ಎರಡನೇ ಸುತ್ತಲ್ಲಿ 3 ಗಂಟೆ ಏನೂ ಮಾತನಾಡದೆ ಹೃದಯಳ ಭುಜ ಕೊರಗಿ ನಿದ್ರೆ ಮಾಡಿದ್ದ ಭೂಪ. ಇವಳು ಕೂಡ ಪಾಪ ಹೋಗ್ಲಿ ಅಂತ ಮಿಸುಕಾಡದೆ ಇದ್ಲು. ಕಾರಣ ಕೊಂಚ ಕಸಿವಿಸಿ ಆಗಿತ್ತು ಅವನು ಮೊದಲು ತಲೆ ಇಟ್ಟಾಗ. ಆದರೆ ಯಾವಾಗಲೂ ಕ್ಷಿತ್ ಅವಳ ಹೆಗಲ ಮೇಲೆ ಮಲಗಿ, ದಯಾ ನಿನ್ನ ಭುಜದಲ್ಲಿ ಅದೇನೋ ಜಾದು ಇದೆ ಕಣೆ, ಅದಕ್ಕೆ ನಾನು ತಲೆ ಇಟ್ಟಾಗೆಲ್ಲ ನಿದ್ರೆ ಬರೋದು. ಯಾವತ್ತಾದರೂ ನಿನ್ನ ಗಂಡ ಕೂಡ ಇದೇ ಮಾತು ಹೇಳ್ತಾನೆ. ಆದರೆ ಅಲ್ಲಿವರೆಗೂ ನಾನು ನಿನ್ನ ಭುಜದ ಮೇಲೆ ಮಲಗೋ ಅವಕಾಶ ಕೊಡು. ಹಾಗೆ ನಿದ್ರೆಯಲ್ಲಿದ್ದಾಗ ದಯವಿಟ್ಟು ಎಚ್ಚರಿಸೋ ಪ್ರಯತ್ನ ಮಾಡಬೇಡ, ತುಂಬ ಕೆಟ್ಟ ಕೋಪ ಬರುತ್ತೆ. ನೆನಪಾದಾಗ ಗೆಳೆಯನಂತೆ ಅವನನ್ನು ಮಲಗಲು ಅವಕಾಶ ನೀಡಿದ್ದಳಷ್ಟೇ. ಅವಳ ಮುಖದಲ್ಲಿ ಇಂದು ಕೂಡ ಶಾಂತ ಚಿತ್ತ ನಗುವೆ. ಆಗಲೇ ರಾತ್ರಿ 9 ಗಂಟೆ ಕಾನ್ಫರೆನ್ಸ್ ಮುಗಿಯೋ ಹೊತ್ತಿಗೆ. ಅವನಿನ್ನೂ ಮಲಗೇ ಇದ್ದ. ಎಲ್ಲರೂ ಆಗಲೇ ಎದ್ದು ಹೋಗ್ತಾ ಇದ್ರು. ಕೆಲವರು ಅಲ್ಲಿ ಗೈಡ್ ಮಾಡಿದವರ ಬಳಿ ತಮ್ಮ ಡೌಟ್ ಕ್ಲಿಯರ್ ಮಾಡ್ಕೋತಾ ಇದ್ರು. ಅಲ್ಲ, ಇಷ್ಟೊಂದು ಗಲಾಟೆಲಿ ಇವನಿಗೆ ನಿದ್ರೆ ಹೇಗೆ ಬಂತು? ಯೋಚಿಸುತ್ತಿರುವಾಗಲೇ ಅವನು ಇವಳ ಸ್ವಲ್ಪ ಮಿಸುಕಾಡುವಿಕೆಗೆ ಎದ್ದು ಮೈಮುರಿಯುತ್ತಿದ್ದ. ಮುಗೀತಾ, ನಡಿ ಹೊರಡೋಣ. ಈ ಸಂಪತ್ಗೆ ಯಾಕೆ ಬರಬೇಕಿತ್ತು ಮಿಸ್ಟರ್ ಸಾಮ್ರಾಟ್? ನಾನು ಅದನ್ನೇ ಹೇಳಿದ್ದು ಮಿಸ್ ಹೃದಯ, ನಾನು ಬರೋಲ್ಲ ಅಂತ. ಆದರೆ ತಾವೇ ಕರ್ಕೊಂಡು ಬಂದಿದ್ದು. ನಡಿ ಎಂದಿನಂತೆ ಮತ್ತೆ ಗಂಟಾದ ಮುಖ ಹೊತ್ತು ದಡದಡ ನಡೆದ. ಇವರಂತೂ ಬದಲಾಗೋ ಜಾಯಮಾನ ಅಲ್ಲ ಅನ್ಸತ್ತೆ. ಅವನನ್ನು ಹಿಂಬಾಲಿಸಿದಳು. ಮಧ್ಯ ರೋಡ್ನಲ್ಲಿ ಹೋಗ್ತಿದ್ದ ಹೃದಯಗೆ ಉಪ್ಪಿಟ್ಟಂದ್ರೆ ಆಗದ ಕಾರಣ ಅವಳು ಏನೂ ತಿಂದಿರಲ್ಲ. ಹಾಗಾಗಿ ಹೊಟ್ಟೆ ಹಸಿವೆಂದು ಒಂದು ರೆಸ್ಟೋರೆಂಟ್ ಮುಂದೆ ಗಾಡಿ ನಿಲ್ಲಿಸ್ತಾಳೆ. ಮಿಸ್ಟರ್ ಸಾಮ್ರಾಟ್, ಡಿನ್ನರ್ ಮುಗಿಸಿ ಹೋಗುವ, ತುಂಬ ಹೊಟ್ಟೆ ಹಸಿವಾಗ್ತಿದೆ.
ನನಗೆ. ಇಲ್ಲ, ನಂಗೆ ಕೆಲಸ ಇದೆ, ಇನ್ನೊಂದು ಅರ್ಧ ಗಂಟೆ ಬೇಗ ನಡಿ. ಅರೆ ಮಿಸ್ಟರ್ ಸಾಮ್ರಾಟ್, ಇನ್ನೂ ಒಂದು ಗಂಟೆ ಬೇಕು ಮನೆಗೆ ಹೋಗೋಕೆ, ಪ್ಲೀಸ್. ಆದರೆ ಅವಳ ಮಾತಿಗೆ ಅವನಿಗೆ ಕನಿಕರವೇನೂ ಮೂಡಲಿಲ್ಲ. ಒಂದು ಮೆಸೇಜ್ ಕಳಿಸಿ ಸರಿ ನಡಿ ಅಂತ ಹೊರಟ. ಇವಳು ಹೋಗಿ ಊಟ ಆರ್ಡರ್ ಮಾಡಿ ಅರ್ಧ ಗಂಟೆ ವೇಟ್ ಮಾಡಲೇಬೇಕು, ಅಲ್ಲಿವರೆಗೂ ಆಚೆ ಹೋಗಿ ಬರ್ತೀನಂತ ಬಂದವನು ಏನೋ ತನ್ನ ಕೆಲಸ ಮುಗಿಸಿ ಬಂದಿದ್ದ. ಬಂದವನು ಹಾರ್ಟ್, ಮತ್ತೆ ನಿಮ್ಮ ಹುಡುಗ ಹೇಗೆ? ಈ ಬಾರಿ ತುಂಬ ಆತ್ಮೀಯವಾಗಿ ಮಾತನಾಡಿಸಿದ ನಗುತ್ತಾ. ಇವಳು ಕೂಡ ಮುಖದ ತುಂಬ ನಗು ಹೊತ್ತು, ಹಾಂ, he is so handsome and good heart. Heart ನಿಮ್ಮ ಹತ್ರನೇ ಇದೆ ಬಿಡಿ, ನಕ್ಕಳವಳು ಜೋರಾಗಿ. ಈ ಹೃದಯ ಅಂತ ಯಾಕೆ ನೇಮಿಟ್ಕೊಂಡಿದ್ದೀರಾ? ನಮ್ಮಮ್ಮ ಸೆಲೆಕ್ಟ್ ಮಾಡಿರೋದು. ಸ್ವಲ್ಪ ಭಾವುಕತೆ, ನಗು ಎಲ್ಲವನ್ನೂ ನೋಡಿದ ಹಿಂದೆ ಕುಳಿತ ವ್ಯಕ್ತಿ. ಹಾಯ್ ಹೃದಯ, ನೀನೇನಿಲ್ಲಿ? Hi Prithvi, what a surprise, ನೀವೇನಿಲ್ಲಿ? ಅದು ಹಾಗೆ ಸುಮ್ಮನೆ ಬಂದಿದ್ದೆ ಮಾತಾಡ್ತಾ ಸಾಮ್ರಾಟ್ ಕಡೆ ತಿರುಗ್ತಾನೆ. He is Samrat, colleague. He is Prithvi, ನನ್ನ ಮದುವೆ ಆಗೋ ಹುಡುಗ. ಹೋ, nice to meet you. Same here mister Samrat. ಅಂದಾಗೆ ನೀವೇನಿಲ್ಲಿ ಹೃದಯ? ಓ ಅದಾ, ಇವತ್ತು ಕಾನ್ಫರೆನ್ಸ್ ಇತ್ತು, ಹಾಗಾಗಿ ಲೇಟ್ ಆಯಿತು, ಅದಕ್ಕೆ ಡಿನ್ನರ್ ಮುಗಿಸುವ ಅಂತ ಬಂದ್ವಿ. ನೀವು ಜಾಯಿನ್ ಆಗಿ. ಇಲ್ಲ, it's okay, ನೀವು ಮುಗಿಸಿ. ಹೃದಯ ನಂದಾಯಿತು, ನಾನಿನ್ನು ಬರ್ತೀನಿ ನುಡಿದು ಹೊರನಡೆದವನು ಯಾರಿಗೋ ಕಾಲ್ ಮಾಡಿ, ಹೃದಯ ಅಂದರೆ ಏನು ಅಂತ ನನಗೆ ಗೊತ್ತು, ಮತ್ತೆ ಈ ಥರ ನೀವು ನನ್ನ ಮನಸ್ಸಲ್ಲಿ ಹೃದಯ ಬಗ್ಗೆ ಹೇಳಬಾರ್ದು ಅಂತ ನಾನಿವತ್ತು ಇಲ್ಲಿಗೆ ಬಂದು ಪ್ರೂವ್ ಮಾಡಬೇಕಾಯ್ತು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನನ್ನ ಪ್ರೋತ್ಸಾಹಿಸ್ತಾ ಇರಿ.